ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ KRS ಪಕ್ಷದ ವತಿಯಿಂದ ಸುದ್ದಿಗೋಷ್ಠಿಯನ್ನು ನಡೆಸಿ ತುರುವೇಕೆರೆ EO ಸರ್ಕಾರಿ ವಾಹನ ದುರ್ಬಳಕೆ ಮಾಡುತ್ತಿರುವುದನ್ನು ಪ್ರಶ್ನೆ ಮಾಡಿದ್ದಕ್ಕೆ ನಮ್ಮ ಕಾರ್ಯಕರ್ತರ ಮೇಲೆ ಹಲ್ಲೆ ಮಾಡಿದ್ದಾರೆ. ಹಲ್ಲೆ ಮಾಡಿದ್ದವರನ್ನು ಪೊಲೀಸರು ಕೂಡಲೇ ಬಂಧಿಸಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ KRS ಪಕ್ಷದ ರಾಮನಗರ ಜಿಲ್ಲಾ ಉಸ್ತುವಾರಿ ಅರುಣ್ ಕುಮಾರ್, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಜೀವನ್ ಎಲ್, ರಘುನಂದನ್, ರಮೇಶ್ ಗೌಡ, ರಾಮನಗರ ಜಿಲ್ಲಾಧ್ಯಕ್ಷ ಗಂಗಾಧರ್ MN, Ramanagara ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಚಂದ್ರಶೇಖರ್ DC, ರಾಜ್ಯ SC/ST ಕಾರ್ಯದರ್ಶಿ ಚೆನ್ನಯ್ಯ ಸಿ, ರಾಮನಗರ ಜಿಲ್ಲಾ ಸಂಘಟನಾ ಕಾರ್ಯದರ್ಶಿ ಮುಸಾದಿಕ್ ಪಾಷಾ, ಮುಜಾಯಿನ್ ಪಾಷಾ, ರಾಮನಗರ ಜಿಲ್ಲಾ ಕಾರ್ಯದರ್ಶಿ KT Narasimhaiah ಹಾಗೂ ಇನ್ನೂ ಅನೇಕ ಮಾಗಡಿ ಮತ್ತು ತುರುವೇಕೆರೆ ಕಾರ್ಯಕರ್ತರು ಭಾಗವಹಿಸಿದ್ದರು.
ನಾನು ಅರುಣಕುಮಾರ ಎಚ್ ಮಲ್ಲೇಗೌಡ, KRS ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಹಾಗೂ ರಾಮನಗರ ಜಿಲ್ಲಾ ಉಸ್ತುವಾರಿ. ಇವತ್ತಿನ ಪತ್ರಿಕಾಗೋಷ್ಠಿಯ ಕರೆದಿರೋ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ಇದೇ ತಿಂಗಳು 7ನೇ ತಾರೀಕು ತುರುವೇಕೆರೆ ಇವರ ಒಂದು ವಾಹನ ಅನಧಿಕೃತವಾಗಿ ಮಾಗಡಿಯಲ್ಲಿ ಸಂಚರಿಸ್ತಾ ಇರೋದೇ ಯಾವ ಕಾರಣಕ್ಕಾಗಿ ಬಂದಿದೆ ಅನ್ನೋ ವಿಚಾರಗಳನ್ನು ನಮ್ಮ ತುಮಕೂರು ತಾಲೂಕಿನ SC/ST ಘಟಕ ತುಮಕೂರು ತಾಲೂಕಿನ ಪದಾಧಿಕಾರಿಗಳು, ಅದರಲ್ಲೂ ಚೆನ್ನೈ ಅವರು ರಾಜ್ಯ SC/ST ಘಟಕದ ಕಾರ್ಯದರ್ಶಿ, ಅವರ ಜೊತೆ ತುರುವೇಕೆರೆಯ ಮತ್ತೊಬ್ಬ ಕಾರ್ಯಕರ್ತರಾದ ತಿಮ್ಮಪ್ಪರವರು ಸೇರಿ ಇಲ್ಲಿ ಇರುವಂಥದ್ದು ಯಾವ ಕಾರಣಕ್ಕಾಗಿ ಮಾಗಡಿಯಲ್ಲಿ ನಿಮ್ಮ ವಾಹನ ಇದೆ, ಸೊ ಇಲಾಖೆ ನಿಮ್ಮ ನಿಯಮದ ಪ್ರಕಾರ ಒಂದು ತಾಲೂಕು ಒಂದೇ ಜಿಲ್ಲೆಯಲ್ಲಿದ್ದು ಒಂದು ತಾಲೂಕಿಂದ ಒಂದು ತಾಲೂಕು ಹೋಗಬೇಕು ಅಂದ್ರೂ ಪೂರ್ವ ಅನುಮತಿಯನ್ನು ಪಡೆದುಕೊಂಡಿರಬೇಕು ಮತ್ತು ಲಾಗ್ ಬುಕ್ಗಳಲ್ಲಿ ಎಂಟ್ರಿ ಆಗಿರಬೇಕು, ಇವೆಲ್ಲ ಆಗಿದೆಯಾ ಅನ್ನೋ ವಿಚಾರಗಳನ್ನು ಕೇಳ್ತಾರೆ. ಇದಕ್ಕಿಂತ ನಾವು ಮುಖ್ಯವಾಗಿ ಕಳೆದ ವರ್ಷ ಆಲ್ಮೋಸ್ಟ್ ಒಂದು ಜುಲೈ ಟೈಮಲ್ಲಿ ಇದೇ ಸಂದರ್ಭ ಇದೇ ಒಂದು ಸರ್ಕಾರಿ ವಾಹನವನ್ನು ದುರ್ಬಳಕೆ ಮಾಡಿಕೊಂಡಿದ್ದ ಕಾರಣಕ್ಕಾಗಿ ಚೆನ್ನೈಯವರೇ ಪ್ರಶ್ನೆ ಮಾಡಿರ್ತಾರೆ. ಅವರು ತಪ್ಪಕೊಂಡು ಮುಂದಿನ ದಿನಗಳಲ್ಲಿ ಈ ಥರ ಆಗೋದಿಲ್ಲ ಅಂತ ಹೇಳಿರ್ತಾರೆ. ಆದ್ರೂ ಮತ್ತೊಮ್ಮೆ ಈ ಥರ ಪ್ರಕರಣ ಮರುಕಳಿಸ್ತಾ ಇದೆಯಲ್ಲ, ಯಾವ ಕಾರಣಕ್ಕಾಗಿದೆ ಅಂತ ಕೇಳಿದಂಥ ಸಂದರ್ಭದಲ್ಲಿ ಅವರು ಫೋನಲ್ಲಿ ಹೇಳ್ತಾರೆ, ಇಲ್ಲ ಅದು ತಾಂತ್ರಿಕ ದೋಷದಿಂದ ಅದು ವಾಹನ ಇಲ್ಲೋ ಚಲಾವಣೆಯಲ್ಲಿ ಅಂದರೆ ಚಾಲನೆ ಮಾಡೋಕ್ಕಾಗದಿರುವಂಥ ಸಂದರ್ಭದಲ್ಲಿ ಅಲ್ಲಿದೆ ಅಂತ ಹೇಳ್ತಾರೆ. ಆವಾಗ ಅವರು ಇಲ್ಲಿನ ಏನೋ ತುರುವೇಕೆರೆ ಯುವ ಆಗಿರುವಂಥ ಶಿವರಾಜೇ ಅವರು ಇವರಿಗೆ ಅವರ ಒಂದು ಸಂಬಂಧಿಕರು ಅಥವಾ ಬೆಂಬಲಿಗರಿಗೆ ಈ ಥರಕ್ಕೆ KRS ಪಕ್ಷದವರು ಮನೆ ಹತ್ರ ಹೋಗಿದ್ದಾರೆ, ಶೆಡ್ ಹತ್ರ ಇದ್ದಾರೆ ಅನ್ನೋ ಮಾಹಿತಿಯನ್ನು ಕೊಟ್ಟಂತ ಆಧರಿಸಿದಂಥವ್ರು ಅವರು ಇವ್ರ ಜೊತೆಲಿ ಹೇಳಿರುವಂಥದ್ದು ಚಾಲನೆಯಲ್ಲಿ ಇಲ್ಲ, ಅದು ಹೋಗಲ್ಲ ಅಂತ ಹೇಳಿದ್ದಾರೆ. ಆದರೆ ಸ್ವಲ್ಪ ಸಮಯದ ನಂತರ ಅದೇ ಗಾಡಿ ಆ ಒಂದು ಜಾಗದಿಂದ ಬೇರೆ ಕಡೆಗೆ ಹೋಗುವಂಥ ಸಂದರ್ಭದಲ್ಲಿ ಇವರು ಪ್ರಶ್ನೆ ಮಾಡಿದ್ದಾರೆ. ಪ್ರಶ್ನೆ ಮಾಡಿರುವಂಥದ್ದು ಸಾರ್ವಜನಿಕವಾಗಿ KRS ಪಕ್ಷದ ಲೈವ್ಗಳಲ್ಲಿ ಬಂದಿರುವಂಥದ್ದನ್ನ ಗಮನಿಸಿದ್ದಾರೆ ಮತ್ತೊಂದಷ್ಟು ಮಾಧ್ಯಮದವರು ಕೂಡ ಅವತ್ತು ಒಂದು ಸೆರೆ ಹಿಡಿದಿದ್ದಾರೆ. ಆ ಸಂದರ್ಭದಲ್ಲಿ ಚೆನ್ನೈ ಅವರು ಈ ಒಂದು ಪ್ರಕರಣದ ಬಗ್ಗೆ ಏನಕ್ಕೆ ದುರ್ಬಳಕೆ ಮಾಡ್ಕೊತಿದ್ದಾರೆ ಅನ್ನೋ ವಿಚಾರಗಳನ್ನು ಇಟ್ಕೊಂಡು ಮುಂದೆ ಮುಂದೆ ಹೋಗ್ತಾರೆ. ಅದೇ ಸಂದರ್ಭದಲ್ಲಿ ತಿಮ್ಮಪ್ಪ ಅವರು ಅವರ ಒಂದು ಬೆಂಬಲಿಗರಾದ ಕೃಷ್ಣಯ್ಯ ಅಥವಾ ನರಸಿಂಹಯ್ಯನವರು, ನಾನು ಕೂಡ ಮಾಧ್ಯಮದಲ್ಲಿ ನೋಡಿದ್ದೀನಿ. ಸೊ ಅವರು ಬಂದು ಏಕಾಏಕಿಯಾಗಿ ಇವರನ್ನು ಅವ್ಯಾಚ ಶಬ್ದಗಳಿಂದ ಕೆಟ್ಟ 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 ಪದಗಳನ್ನು ಬಳಕೆ ಮಾಡಿಕೊಂಡು ಇವರು ಅವ್ಯಾಚವಾಗಿ ಬೈದು ಇವ್ರಿಗೆ ಒಂಥರ ಮಾರಣಾಂತಿಕವಾಗಿ ಹಲ್ಲೆ ನಡೆದಿರುವಂಥದ್ದು ವಿಡಿಯೋದಲ್ಲಿ ಕವರ್ ಆಗಿದೆ. ಇದಾದ ಸಂದರ್ಭದಲ್ಲಿ ಇದು ಪ್ರಕಟಣೆ ಎಲ್ಲ ಇದು ಈ ಒಂದು ಘಟನೆ ನಡೆದಂಥ ಸಂದರ್ಭದ ಸುಮಾರು ಹೊತ್ತುಗಳ ನಂತರ ನಮ್ಮ ರಾಮನಗರ ಜಿಲ್ಲಾ ಅವಾಗ ತಾನೇ ಹೊಸ ಪದಾಧಿಕಾರಿಗಳಾಗಿದ್ದರು. ಅವರು ಮೂಲದಲ್ಲಿ ಮಾಗಡಿ ತಾಲೂಕಿನ ಪದಾಧಿಕಾರಿಗಳಾಗಿದ್ದಂಥ ಚಂದ್ರಶೇಖರ್ ಇವಾಗ ಅಲ್ಲಿ ರಾಮನಗರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಮನಗರ ಜಿಲ್ಲಾ ಜಿಲ್ಲಾಧ್ಯಕ್ಷ ಆಗಿರುವಂಥ ಗಂಗಾದೇವರವರಿಗೆ ನಮ್ಮ ರಾಜ್ಯ ಸಮಿತಿ ಕಡೆಯಿಂದ ಮಾಹಿತಿ ಬಂದಂಥ ಸಂದರ್ಭದಲ್ಲಿ ನಮ್ಮ KRS ಪಕ್ಷದವರಿಗೆ ಈ ಥರ ಆಗಿದೆ, ಏನೋ ಒಂದು ಘಟನೆ ಆಗಿದೆ, ಅಲ್ಲಿ ಹೋಗಿ ಅವ್ರಿಗೆ ಬೆಂಬಲ ಕೊಡಿ ಅನ್ನೋ ಒಂದು ಆದೇಶದ ಮೇರೆಗೆ ಅವರು ಸ್ಥಳೀಯ ಕಂಪ್ಲೇಂಟ್ ಅಂದರೆ ಸ್ಥಳೀಯ ಪೊಲೀಸ್ ಸ್ಟೇಷನ್ ಮಾಗಡಿ ಸ್ಟೇಷನ್ಗೆ ಬಂದು ಅವರ ಜೊತೆಯಲ್ಲಿದ್ದು FIR ಆಗೋ ಥರಕ್ಕೆ ನೋಡ್ಕೊಂಡಿರ್ತಾರೆ. ಆದರೆ ಇದೆಲ್ಲ FIR ಆಗಿ ಅವತ್ತು 7ನೇ ತಾರೀಕು FIR ಆಗಿದೆ. ಈಗ 8ನೇ ತಾರೀಕು ಏನಾಗಿದೆ, ಇದು KRS ಪಕ್ಷದವರು ಏನೋ ಸಮಾಜದ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಾ ಇದ್ದಾರೆ ಅನ್ನೋ ಇಲ್ಲಿ ಒಂದು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ನಡೆಸಿರುವಂಥದ್ದು. DSS ಅವರ ಒಂದಿಷ್ಟು ಮುಖಂಡರು ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಾರೆ. ಅಲ್ಲೇನೇನು ಹೇಳ್ತಾರೆ, KRS ಪಕ್ಷದವರು ಸರ್ಕಾರಿ ಅಧಿಕಾರಿಗಳನ್ನು ಸರಿಯಾದ ರೀತಿಯಲ್ಲಿ ಪ್ರಶ್ನೆ ಮಾಡ್ತಾ ಇಲ್ಲ ಮತ್ತು ಲಂಚ ಇದು ಹಣಕ್ಕೆ ಬೇಡಿಕೆ ಇಟ್ಕೊಂಡು ಇವರು ಬೇರೆ ಬೇರೆ ಥರಕ್ಕೆ ಪಕ್ಷದ ಹುದ್ದೆಗಳನ್ನು ದುರ್ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಈ ಥರದ್ದಾಯ್ತು ಅಂದರೆ ಇವರು ಮುಂದಿನ ದಿನಗಳಲ್ಲಿ ಮಾಗಡಿಯಲ್ಲಿ ಇವರು KRS ಪಕ್ಷದ ಟಿ ಶರ್ಟ್ ಹಾಕೊಂಡು ತಿರುಗಾಡೋದೇನಾದ್ರು ಕಂಡು ಬಂತು ಅಂದರೆ ನಾವು ಸಾರ್ವಜನಿಕವಾಗಿ ಅವರನ್ನು ಲೈಟ್ ಕಂಬಕ್ಕೆ ಕಟ್ಟಾಕಿ ಹೊಡೆಯುವಂಥ ಕೆಲಸವನ್ನು ಮಾಡ್ತೀವಿ ಅಂತ ಹೇಳಿ, ಅದಾದ ನಂತರ ಇವರು ಅವರೊಂದು ಏನು ನಾವು ಅಕ್ಯೂಸ್ಡ್ ಅಂತ ಯಾರು ಹೇಳಿದ್ವಿ, ಕೃಷ್ಣಯ್ಯ ಮತ್ತು ನರಸಿಂಹಯ್ಯನವರು ಅಕ್ಯೂಸ್ಡ್ ಅಂತ ನಾವು ಯಾರಾಗಿತ್ತು ನಮ್ಮ ಕಂಪ್ಲೇಂಟಲ್ಲಿ, ಅವರೇ ಕೂಡ ನಮ್ಮ KRS ಪಕ್ಷದ ಪದಾಧಿಕಾರಿಗಳಲ್ಲೇ ಮರುದೂರನ್ನು ಸಲ್ಲಿಸಿದ್ದಾರೆ. ಆದರೆ 8ನೇ ತಾರೀಕು ಇದೇ ಸಂದರ್ಭದಲ್ಲಿ ಇಲ್ಲಿನ ಪೊಲೀಸ್ ಸ್ಟೇಷನ್ನ ಠಾಣಾಧಿಕಾರಿಗಳು ಅಥವಾ ಸಿಬ್ಬಂದಿಗಳು ಇವರಿಗೆ ಮಹಾಜರ್ ಮಾಡಬೇಕು, ಆ ಸ್ಥಳಕ್ಕೆ ಮಹಾಜರ್ ಮಾಡಬೇಕು, ಬಂದು ಸಹಕರಿಸಿ ಅಂತ ಹೇಳಿ ಇವರನ್ನು ಕೇಳಿದ್ದಾರೆ. ಯಾರು ಚಂದ್ರಶೇಖರ್ ಅವ್ರನ್ನ ಕೇಳಿದ್ದಾರೆ, ಗಂಗಾಧರ್ ಅವ್ರನ್ನ ಕೇಳಿದ್ದಾರೆ. ಇವರೆಲ್ಲ ಹೋಗಿ ಮಹಾಜರಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅಂದರೆ ಅಲ್ಲಿ ಏನು ಬೇಕಾಯಿತು ಅಲ್ಲಿ ಇದ್ದು ಎಲ್ಲ ಕೆಲಸ ಮುಗಿಸಿದ್ದಾರೆ. ಅದೇ ದಿನನೂ ಕೇಳಿದ್ದಾರೆ, ಸರ್ ಯಾವ್ದಾದ್ರು ಕಂಪ್ಲೇಂಟ್ ಗಿಂಪ್ಲೇಂಟ್ ಬಂದಿದೆಯಾ ಅಂತ ಸ್ಥಳೀಯ ಪೊಲೀಸ್ ಸ್ಟೇಷನ್ ಅವ್ರು ಕೇಳಿಲ್ಲ, ಯಾವುದೇ ರೀತಿ ಬಂದಿಲ್ಲ ಅಂತ ಹೇಳಿರ್ತಾರೆ. ಅದಾದ ನಂತರ ರಾತ್ರಿ 9 ಗಂಟೆ ಹೊತ್ತಿಗೆ ನಮಗೆ ಬೇರೆ ಬಲ್ಲಮೂಲಗಳಿಂದ ಮಾಹಿತಿ ಗೊತ್ತಾಗುತ್ತೆ, ನಮ್ಮ ವಿರುದ್ಧವಾಗಿ ಕಂಪ್ಲೇಂಟ್ ಆಗಿದೆ. ಯೂಶುವಲ್ ಆಗಿ ಆ ಪ್ರಕರಣದಲ್ಲಿ ಆ ಒಂದು ಸ್ಥಳದಲ್ಲಿ ಇದ್ದಂಥವರು ಚೆನ್ನಯ್ಯ ಅವರು ಮತ್ತು ತಿಮ್ಮಪ್ಪ ಅವರು. ಸೊ ಇವರು ಆ ಸ್ಥಳದ ನಡೆದ ಅರ್ಧ ಗಂಟೆ ಆದ ನಂತರ ಬಂದಿರುವಂಥದ್ದು ಪೊಲೀಸ್ ಸ್ಟೇಷನ್ ಇವರು. ಈ ವಿಚಾರಗಳು ಅಲ್ಲಿನ ದಫೇದಾರರು ಯಾರು ಹೋಗಿರ್ತಾರೆ ಆ ಘಟನಾ ಸ್ಥಳಕ್ಕೆ, ಅಲ್ಲೇ ಅವ್ರ ವಿಚಾರ ಗೊತ್ತಿರುತ್ತೆ ಯಾರಿದ್ದಾರೆ ಅಂತಂಥದ್ದು. ಅದೆಲ್ಲ ಗೊತ್ತಿದ್ದಾಗ್ಯೂ ಸಹ ಇವರನ್ನ ಈ ಪ್ರಕರಣದಲ್ಲಿ FIR ಅನ್ನ ಮಾಡಿ A3 A4 A3 Gangadhar ಅವರನ್ನ, A4 Chandrashekhar ಅವರನ್ನ ಮಾಡ್ತಾರೆ. ಬಹುತೇಕ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಯಾವುದೇ ಒಂದು ಪ್ರಕರಣಗಳು ಒಂದು ದೂರನ್ನು ಪೊಲೀಸ್ ಸ್ಟೇಷನ್ ಕೊಡುವಂಥದ್ದು ಸಂದರ್ಭದಲ್ಲಿ ಕಂಪ್ಲೇಂಟ್ಗಳನ್ನು ತೆಗೆದುಕೊಳ್ಳಲ್ಲ. ಅದು ಒಂಥರ ಅಪರಾಧಿ ಆ ಕೃತ್ಯಗಳು, ಸಾಕ್ಷ್ಯಗಳು, ವಿಡಿಯೋಗಳು ಇದ್ರೂ ಕೂಡ ಯಾವುದೇ ರೀತಿಯಾರನ್ನ FIR ಮಾಡ್ದೇನೆ NCR ಮಾಡಿರುವಂಥ ಪ್ರಮೇಯಗಳು ಸಾಕಷ್ಟಿದೆ. ಆದರೆ ಇವರು ಪ್ರಕರಣದಲ್ಲಿ ಇಲ್ಲದಿರುವುದಂತ ಗಮನಿಸಿದಂಥವ್ರು ಕೂಡ ಇವರು ಯಾವ ಕಾರಣಕ್ಕಾಗಿ ಚಂದ್ರು ಮತ್ತೆ ಏನೋ ಗಂಗಾಧರ್ ಮೇಲೆ A3 FIR ಹಾಕಿರುವಂಥದ್ದು ಇದೊಂಥರ ಖಂಡನೀಯ. ಈ ವಿಚಾರಗಳನ್ನು ನಾವು ಸ್ಥಳೀಯ ಪೊಲೀಸ್ ಸ್ಟೇಷನ್ ಮಾಹಿತಿ ಕೇಳ್ತೀವಿ. ಮತ್ತು ಇದೇ ಸಂದರ್ಭದಲ್ಲಿ ನಮ್ಮ ಮುಖಂಡರುಗಳು ನಾವು ಅವ್ರು ಹೇಳ್ತಾರೆ KRS ಪಕ್ಷ ಒಂದು ದಲಿತ ಸಂಘಟನೆ ಅಧಿಕಾರಿಗಳನ್ನು ಇವರು ಟಾರ್ಗೆಟ್ ಮಾಡಿದ್ದಾರೆ ಅಂತ. ಇಲ್ಲ, KRS ಪಕ್ಷ ಯಾವತ್ತೂ ಕೂಡ ಯಾವುದೇ ಸಮುದಾಯದ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡಿಲ್ಲ. ಇಲ್ಲಿ ಟಾರ್ಗೆಟ್ ಮಾಡಿರುವಂಥದ್ದು ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕವನ್ನು ನಿರ್ಮಾಣ ಮಾಡಬೇಕು ಅನ್ನೋ ಆಶಯದಡಿ ಯಾರು ಅನ್ನೋದೇನು ಸಮಾಜದಲ್ಲಿ ಅನಧಿಕೃತವಾಗಿ ಒಂದು ಅವ್ಯವಹಾರಗಳಲ್ಲಿ ಮತ್ತು ಲಂಚದ ಒಂದು ಭ್ರಷ್ಟಾಚಾರದ ಕೂಪದಲ್ಲಿ ಮುಳುಗಿರುವಂಥ ಅಧಿಕಾರಿಗಳನ್ನು ಇರೆಸ್ಪೆಕ್ಟಿವ್ ಆಫ್ ರಿಲಿಜಿಯನ್ನು KRS ಪಕ್ಷವನ್ನು ಪ್ರಶ್ನೆ ಮಾಡಿಕೊಂಡು ಅಲ್ಲಾಗ್ತಾ ಇರುವಂಥ ಸಮಸ್ಯೆಗಳನ್ನು ಅವರು ಸರಿದಾರಿಗೆ ಬರಬೇಕು ಅನ್ನೋ ಒಂದು ಮನವಿಯನ್ನು ಕೊಟ್ಟು ಈ ಸಮಾಜದಲ್ಲಿ ಒಂದಷ್ಟು ಸ್ವಾಸ್ಥ್ಯವನ್ನು ಕಾಪಾಡುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಆದರೆ ಇವ್ರು ಹೇಳಿರುವಂಥದ್ದು ಖಂಡಿತವಾಗಿ ನಾವು ಖಂಡಿಸ್ತೀವಿ. ಮತ್ತು ಇವರು ನಮ್ಮನ್ನು ಮಾಗಡಿಯಲ್ಲಿ ಟಿ ಶರ್ಟ್ ಹಾಕೊಂಡು ನಮ್ಮ ಪದಾಧಿಕಾರಿಗಳು ತಿರುಗಾಡದಂಥ ಸಂದರ್ಭದಲ್ಲಿ ಇವರಿಗೆ ನಾವು ಹಲ್ಲೆಯನ್ನು ಮಾಡ್ತೀವಿ ಅನ್ನೋ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಅಂದರೆ ಇದು ನಿಜವಾಗ್ಲೂ ಸಮಾಜದ ಒಂದು ಈ ಥರ ಹೇಳಿಕೆ ಕೊಡುವಂಥದ್ದು, ಇದು ನಿಜವಾಗ್ಲೂ ಸಮಾಜದ ಸ್ವಾಸ್ಥ್ಯವನ್ನು, ಸಮಾಜದ ಒಂದು ಏನೋ ವ್ಯವಸ್ಥೆಯನ್ನು ಕದಲಾಡಿಸುವಂಥ ವಿಚಾರ. ಹಾಗಾಗಿ ಅದನ್ನು ಕೂಡ ಈ ಒಂದು ಪ್ರಕರಣವನ್ನು, ಈ ಒಂದು ವಿಡಿಯೋವನ್ನು ನೋಡಿರುವಂಥ ಪೊಲೀಸ್ನವರು ಕೂಡ ಸುಮೋಟೋ ಕೇಸನ್ನು ದಾಖಲು ಮಾಡಬೇಕಾಯಿತು. ಯಾವೊಂದು ಕೇಳ್ತಾ ಇದ್ದೀರಾ KRS ಪಕ್ಷ ನಡೀತಾ ಇಲ್ಲ ಅಂದರೆ ಕಂಪ್ಲೇಂಟ್ ಕೊಡಿ, ಪೊಲೀಸ್ ಸ್ಟೇಷನ್ ಕೊಡಿ. ಈಗ ಅವ್ರು ಯಾರು ನಮ್ಮ KRS ಪಕ್ಷದ ಪದಾಧಿಕಾರಿಗಳು ಅನೈತಿಕವಾಗಿ ಇನ್ನೊಂದು ಇನ್ನೊಂದು ಪ್ರಕರಣಗಳಲ್ಲಿ ಭಾಗಿಯಾಗಿದ್ರೆ ಲಂಚವನ್ನು ಅಥವಾ ಹಣದ ಬೇಡಿಕೆಗಳನ್ನು ಇಟ್ಟಿದ್ದು ನಮ್ಮ ಗಮನಕ್ಕೆ ತನ್ನಿ, ಯಾವುದು ಗಮನಕ್ಕೆ ಬೇಡ ಅಂದರೆ ಪೊಲೀಸ್ ಸ್ಟೇಷನ್ಗಳಿಗೆ ಕಂಪ್ಲೇಂಟ್ ಕೊಡಿ. ಹಾಗಾಗಿ ಏಕಾಏಕಿಯಾಗಿ KRS ಪಕ್ಷ ಇವತ್ತು ನಾಡಿನಾದ್ಯಂತ ಭ್ರಷ್ಟಾಚಾರ ಮುಕ್ತ, ಲಂಚ ಮುಕ್ತ ಕರ್ನಾಟಕವನ್ನು ನಿರ್ಮಾಣ ಮಾಡುವ ನಿಟ್ಟಿನಲ್ಲಿ 50,000ಕ್ಕೂ ಹೆಚ್ಚು KRS ಪಕ್ಷದ ಪದಾಧಿಕಾರಿಗಳು, ಸೇನಾನಿಗಳಿದ್ದಾರೆ. ಹಾಗಾಗಿ ಬಹುತೇಕರು ಎಲ್ಲರೂ ಪ್ರಾಮಾಣಿಕ ಇದ್ದಾರೆ. ಹಾಗಾಗಿ ಯಾವ ಥರ ನೀವು ಗೊಡ್ಡು ಬೆದರಿಕೆಗಳಿಗೆ KRS ಪಕ್ಷ ತಲೆ ಕೆಡಿಸ್ಕೊಳ್ಳಲ್ಲ. ಅದ್ಯಾವುದಕ್ಕೂ ನಮಗೆ ನೀವು ಹೇಳುವಂಥ ಆರೋಪಗಳು ಸತ್ಯಕ್ಕೆ ದೂರವಾಗಿರುವಂಥದ್ದನ್ನು ರಾಜ್ಯ ಸಮಿತಿಯ ಪದಾಧಿಕಾರಿಯಾಗಿ ನಿಮ್ಮ ಮುಂದೆ ನಾನು ಪ್ರಸ್ತುತಪಡಿಸೋದಕ್ಕೆ ಇಷ್ಟಪಡ್ತೇನೆ. ಇನ್ನು ಹೆಚ್ಚಿನ ಮಾಹಿತಿಗಳನ್ನು ಈಗ ನಾವು ನಾವು ಬರೀ ತುಮಕೂರು ಜಿಲ್ಲೆಯಲ್ಲಿ, ಮಾಗಡಿ ಜಿಲ್ಲೆ, ಅದು ರಾಮನಗರ ಜಿಲ್ಲೆಯಲ್ಲಿ ಸರ್ಕಾರಿ ವಾಹನಗಳ ದುರ್ಬಳಕೆಗಳನ್ನು ಪ್ರಶ್ನೆ ಮಾಡ್ತಾ ಇಲ್ಲ. ಇದು ಒಂದು ಸರ್ಕಾರದ ರೀತಿಯಲ್ಲಿ ಒಂದು ಬದಲಾವಣೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಸರ್ಕಾರದ ಚೀಫ್ ಸೆಕ್ರೆಟರಿಗಳು ಕೂಡ ನಾವು ಆಲ್ರೆಡಿ ಮನವಿಯನ್ನು ಕೊಟ್ಟಿದ್ದೀವಿ. ಆ ಒಂದು ಆಧಾರದ ಮೇಲೆ ಸರ್ಕಾರದ ಒಂದು ವಾಹನಗಳು ದುರುಪಯೋಗ ಆಗಬಾರ್ದು. ಮತ್ತು ಇದೆಲ್ಲ ಒಂದು ನಮ್ಮ ಒಂದು ತೆರಿಗೆ ಹಣ ಕೂಡ ಒಂಥರ ವ್ಯವಸ್ಥಿತವಾಗಿ ವ್ಯರ್ಥವಾಗ್ತಾ ಇರೋದನ್ನು ತಪ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ KRS ಪಕ್ಷ ನಾಡಿನಾದ್ಯಂತ ಹೋರಾಟ ಮಾಡ್ತಾ ಇದೆ. ಮತ್ತು ಇನ್ನು ಹೆಚ್ಚಿನ ವಿವರಗಳನ್ನು ನಾವು ಇಲ್ಲಿ ನನ್ನ ಪ್ರತ್ಯಕ್ಷ ಈ ಒಂದು ಹೋರಾಟದಲ್ಲಿ ಭಾಗಿಯಾಗಿದ್ದಂಥ ನಮ್ಮ ಚೆನ್ನೈಯವರಿದ್ದಾರೆ. ಮತ್ತು ಹೆಚ್ಚಿನ ಮಾಹಿತಿಗಳನ್ನು ಒಂದಿಷ್ಟು ವಿಚಾರದಲ್ಲಿ ಜೀವನ ಅವರು ಅಥವಾ ನಮ್ಮ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಆಗಿರುವಂಥ ರಘುನಂದ್ ಅವರು ಮಾಹಿತಿ ಕೊಡಲಿ ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ ಅವ್ರನ್ನ.
ನಮಸ್ತೆ, ನಾನು ರಘುನಂದನ, ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಸೊ ಈಗ ಆಲ್ರೆಡಿ ನಮ್ಮ ಅರುಣ್ ಅವರು ಇದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ನೀಡಿದ್ದಾರೆ. ಅದರಲ್ಲಿ ಒಂದಿಷ್ಟು ಕ್ಲಾರಿಫಿಕೇಶನ್, ಒಂದು 3-4 ಪಾಯಿಂಟ್ಗಳು ಏನಂತಂದ್ರೆ, ಈಗ ಅವರು ಒಂದು ಲೈವ್ ಏನು ಬಂದಿದೆ ಮೀಡಿಯಾದವರು ಅಥವಾ ಬೇರೆಯವ್ರು ಮಾಡಿರುವಂಥದ್ದು, ನಮ್ಮ ಪಕ್ಷದ್ದು ಅಲ್ಲ ಅದು, ಬೇರೆಯವರು ಇವ್ರಿಗೆ ನಮ್ಮ ತಿಮ್ಮಪ್ಪ ಅವ್ರಿಗೆ ಹಲ್ಲೆ ಮಾಡುವಾಗ ಬೇರೆಯವ್ರು ಯಾರೋ ಒಬ್ರು ಮೀಡಿಯಾ ಅಂತನೋ ಅಥವಾ ಇನ್ಯಾರೋ ಅಂತನೋ ಒಂದು ವಿಡಿಯೋ ಮಾಡಿರೋದ್ರಲ್ಲಿ ಒಂದು ಕ್ಲಿಯರ್ ಆಗಿದೆ. ಏನು, ಫಸ್ಟು 1 ಲಕ್ಷ ಹಣ ಕೇಳ್ದ. ನಾನು ಹೇಳೋದು 1 ಲಕ್ಷ ಹಣ ಕೇಳಿದ್ರೆ ಸಾಮಾನ್ಯವಾಗಿ ಅಧಿಕಾರಿಗಳಲ್ಲಿ ಏನಾಗುತ್ತೆ, ಲಕ್ಷ ಕೇಳಲಿ 50,000 ಕೇಳಲಿ, ಇವತ್ತೆಲ್ಲ ನಾಡಿನಾದ್ಯಂತ ಜನರು, ಸಾಮಾನ್ಯ ಜನರಿಗೆ ಸಾಮಾನ್ಯವಾಗಿ ಗೊತ್ತಿರುವಂಥದ್ದು ಏನಂದ್ರೆ, ಇವತ್ತೆಲ್ಲ ಹೊಂದಾಣಿಕೆ ಮೇಲೆ ನಡೀತಾ ಇರೋದು ಸಂಪೂರ್ಣವಾಗಿ ಇವತ್ತು ಜನಗಳಿಗೆ ಗೊತ್ತಾಗಿದೆ, ಎಲ್ಲರಿಗೂ ಗೊತ್ತಿದೆ. ಈ ಸಮಯದಲ್ಲಿ ಸಾಮಾನ್ಯವಾಗಿ ಇವರು ಸರ್ಕಾರಿ ಅಧಿಕಾರಿಗಳು ಏನ್ ಮಾಡ್ತಾರೆ, 1 ಲಕ್ಷ ಕೇಳಿದ್ರೆ 50,000ನೋ, 50,000 ಕೇಳಿದ್ರೆ 20,000ನೋ, ಹೊಂದಾಣಿಕೆ ಚೌಕಾಸಿ ಮಾಡಿ ಅದನ್ನ ನೋಡಿ ಹಿಂಗೆ ಇಷ್ಟು ಕೊಡ್ತೀನಿ ಇಷ್ಟ ಆಗಲ್ಲ ಈ ತರದ. ಯಾಕೆಂದ್ರೆ ಸಂಪೂರ್ಣವಾಗಿ ಈ ವ್ಯಕ್ತಿ ಯಾರು ಶಿವರಾಜಯ್ಯ ಮಾಡೋದು ಅಕ್ರಮ. ಒಂದು ತಾಲೂಕಿಂದ ಅದೇ ಜಿಲ್ಲೆಯ ಒಂದು ತಾಲೂಕಿಂದ ಇನ್ನೊಂದು ತಾಲೂಕಿಗೆ ಗಾಡಿ ತಗೊಂಡು ಹೋಗೋದು ಅಪರಾಧ ಅಥವಾ ನಿಯಮಾನುಸಾರ ಅದು ರಾಂಗ್ ಅಂತ ಅನ್ನುವಾಗ ದುರ್ಬಳಕೆ ಅಂತ ಇದು ಮಾಡಿದಾಗ ಒಂದು ಜಿಲ್ಲೆಯನ್ನು ಬಿಟ್ಟು ಇನ್ನೊಂದು ಜಿಲ್ಲೆಗೆ ತಂದಿರೋದು ಅದು ನಿಲ್ಸ್ಕೊಂಡಿರುವಂಥದ್ದು ಗಾಡಿನ ಐಡಲ್ ಆಗಿ ತನ್ನ ವೈಯಕ್ತಿಕ ಶೆಡ್ನಲ್ಲಿ ಹಾಕೊಂಡು ತನ್ನ ಕಾರನ್ನು ಉಪಯೋಗಿಸಿರುವಂಥದ್ದು ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗುವಂಥದ್ದು. ಇಂತಹ ಸಮಯದಲ್ಲಿ ಆ ಪಾರ್ಟಿ ಏನ್ ಮಾಡ್ತಾನೆ, ಸಾಮಾನ್ಯವಾಗಿ ಈ ತರ ಹೊಂದಾಣಿಕೆಗೆ ಬರ್ತಾನೆ, ಬರ್ಲೇ ಅಂದ್ರೆ ಆಗ್ತಾ ಇರುವಂಥದ್ದು ಇದು. ಆದ್ರೆ ಯಾರನ್ನು ಓಡ್ಸಾಡ್ಕೊಂಡು ಹೊಡೆಯೋದು ಇನ್ನೊಂದು ಮತ್ತೊಂದು ಆಗಲ್ಲ. ಘರ್ಷಣೆಗಳು ಯಾವಾಗ ಆಗುತ್ತೆ ಅಂದ್ರೆ ಆ ಒಪ್ಪಂದಗಳು ಆಗದೆ ಇದ್ದಾಗ ಅಥವಾ ಆ ಒಪ್ಪಂದಕ್ಕೆ ಬರ್ದೇ ಇದ್ದಾಗ ಈ ತರ ಘರ್ಷಣೆಗಳಾಗೋದು ಸಾಮಾನ್ಯವಾಗಿ ಗೊತ್ತಾಗುವಂಥ ವಿಷಯ. ಒಂದು ಮೊದಲಿಗೆ 1 ಲಕ್ಷ ಇಸ್ಕೋ ಕೇಳ್ದ ಅಂತ ಅವನು ಯಾರೋ ಅವ್ನು ಹೊಡಿತಾ ಇರುವಂತ ಅಲ್ಲೇ ಮಾಡ್ತಾ ಇರುವಂತ ಇಬ್ರು ಯಾರು ನರಸಿಂಹಯ್ಯ ಮತ್ತೆ ಇನ್ನೊಬ್ರು ಯಾರು ಹೇಳಿದ್ರು, ಇವರಿಬ್ರು ಮಾಡ್ತಾರೆ. ಅದಾದ್ಮೇಲೆ ಇನ್ನೊಂದೇನ್ ಹೇಳ್ತಾರೆ, ನನ್ನ SC ST ಅಂತ ಬೈದ. ಇದರಲ್ಲೇ ಅವರ ದುರುದ್ದೇಶ ಅಥವಾ ಅವ್ರು ಇವ್ರು ಯಾರು, ಇವರು ಎಂತ ಕ್ರಿಮಿನಲ್ ಕುತಂತ್ರಿಗಳು ಇವರು ಅನ್ನೋದು ಗೊತ್ತಾಗುತ್ತೆ. ಯಾಕೆಂದ್ರೆ ಸ್ವತಃ ಇವರೇ SC ST ರಾಜ್ಯ ಕಾರ್ಯದರ್ಶಿ ಅವರು, ಇಡೀ ರಾಜ್ಯಾದ್ಯಂತ SC STಗಳಿಗೆ ಅದು ಇಂಥ ಹಿಂದುಳಿದವ್ರಿಗೆ ಆಗ್ತಿರುವಂತ ಅನ್ಯಾಯವನ್ನ ಬೇರೆ ಬೇರೆದನ್ನ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆ ಮಾಡ್ಕೊಂಡ್ ಬಂದಿರುವಂತವ್ರು ಅವರು ಸ್ವತಃ SC ST ಅನ್ನೋದಕ್ಕೆ ಹೆಂಗ್ ಸಾಧ್ಯ? ನೆಕ್ಸ್ಟ್ ಎರಡನೇ ಮೂರನೇ ಪಾಯಿಂಟ್, ಅಮ್ಮ ಅಕ್ಕ ಅವ್ವ ಈ ತರದೆಲ್ಲ ಬೈದ, ಕೆಟ್ಟ ಅವಾಚ್ಯ ಶಬ್ದಗಳಿಂದ ಬೈದ ಅಂತ. ಅಲ್ಲಂತೂ ರೆಕಾರ್ಡ್ ಆಗಿಲ್ಲ. ಮತ್ತೆ ಅಲ್ಲಿ ರೆಕಾರ್ಡ್ ಆಗಿರೋದಿಲ್ಲ ಇವರೇ, ಅಂದ್ರೆ ಯಾರು ಹಲ್ಲೆ ಮಾಡ್ತಾ ಇದ್ದಾರೆ ಇವ್ರನ್ನೇ ಹಲ್ಲೆ ಮಾಡ್ತಾ ಇರುವಂತ ಬೈತಾ ಇರುವಂಥದ್ದು ಸಂಪೂರ್ಣವಾಗಿ ಇರುವಂಥದ್ದು. ಅದಾದ್ಮೇಲೆ ಈಗ ಏನು DSS ಅಂತ ಹೆಸರು ಹೇಳ್ಕೊಂಡು ಇವರು ಯಾರು ಅಯೋಗ್ಯರು ಇವ್ರು ಹಲ್ಲೆ ಮಾಡಿ ಅದ್ರದ್ದೆಲ್ಲ ಅನಾಚಾರಗಳನ್ನು ಮಾಡಿ ಇವರೆಲ್ಲ ಮಾಡಿದಾರಲ್ಲ, DSS ಅನ್ನೋದು ಪಾಪ ಅವ್ರದ್ದು ಒಂದು ಸಂಘ, ನಂತರ ಒಂದಿಷ್ಟು ಏನ್ ಹೇಳ್ತೀವಿ ಸಾಮಾಜಿಕ ಇದಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಂಥದ್ದು. ನಾನು ಅವ್ರಿಗೆ ಹೇಳೋದು, ಇಂಥ ಯಾರಿಂತ ಅಯೋಗ್ಯರಿದ್ದಾರೆ ಇಂಥವ್ರ ಮೇಲೆ ನೀವು ಕ್ರಮ ತಗೋಬೇಕು. ಏನ್ ಹೇಳಿ ನಾನು DSS ರಾಜ್ಯಾಧ್ಯಕ್ಷರಿಗೆ ಹೇಳುವಂಥದ್ದು, ಅಥವಾ ಅಲ್ಲಿ ಯಾರು ಮುಖ್ಯಸ್ಥರಿದ್ದಾರೆ, ಈ ಜಿಲ್ಲೆ ಮುಖ್ಯಸ್ಥರಾಗಿದ್ದಾರೆ, ಇಂಥ ಅಯೋಗ್ಯರಿಂದ ನಿಮ್ಮ ಸಂಘಟನೆಗೆ ಹೆಸರಾಳು, ನಿಮ್ಮ ಸಂಘಟನೆಗೆ ಇದು ಕೆಟ್ಟ ಹೆಸರು. DSS ಇವ್ರು ಯಾರೋ ಒಬ್ರಿಬ್ರಲ್ಲ, DSS ಅನ್ನೋದು ಒಂದು ಇಡೀ ಒಂದು ಸಮಾಜವನ್ನ ಇದು ಮಾಡೋದಕ್ಕೆ ಬಂದಂತ ಕಟ್ಕೊಂಡಿರುವಂತ ಒಂದು ಒಳ್ಳೆ ಸಂಘ, ಅದು ಸಂಘಟನೆ.
ಇದನ್ನ ಇವ್ರು ಯಾರೋ ಕುತಂತ್ರಿಗಳು, ಕಳ್ಳರು, ಕದೀಮ್ರು, ಇವರ ಸ್ವಂತ ಇದಕ್ಕೋಸ್ಕರ ಇದರ ಒಂದು ಇಡೀ ಸಂಘಟನೆ ಹೆಸರನ್ನ ಮತ್ತು ಇಡೀ ಸಮಾಜದ ಸ್ವಾಸ್ಥ್ಯವನ್ನ ಈಗ ಇವ್ರು ಹೇಳ್ದಂಗೆ ಓಪನ್ ಆಗಿ ಚಾಲೆಂಜ್ ಆಗ್ತಾರೆ. ನಾನು ಓಪನ್ ಆಗಿ ನಾನು ಹೇಳ್ತೀನಿ, ಬನ್ನಿ ನೀವು ಯಾರಿದ್ದೀರಾ, ನಾವು KRS ಪಕ್ಷ ಇಡೀ ರಾಜ್ಯಾದ್ಯಂತ ನಮ್ಮ ಎಲ್ಲರೂ ನಾವು ನಿರಂತರವಾಗಿ ಈ ಏನ್ ಹೇಳ್ತೀವಿ, ಸಾಮಾಜಿಕ ಪಿಡುಗು ಭ್ರಷ್ಟಾಚಾರ ಏನಿದೆ ವಿರುದ್ಧ ನಿರಂತರವಾಗಿ ಕೆಲಸ ಮಾಡೇ ಮಾಡ್ತೀವಿ. ಅದೇನಾದ್ರೂ ಆಗ್ಬೋದು, ನೀವು ನಮ್ಮ ಪ್ರಾಣ ತೆಗೆದು ನಾವು ಹೋರಾಟ ಮಾಡ್ತೀವಿ. ನಮ್ಮ ಅಂದ್ರೆ ಇನ್ನೂ 100 ಜನ ಜಾಸ್ತಿ ಜನ ಬರ್ತಾರೆ ಹೊರತು ನಾವು ಕಮ್ಮಿ ಆಗಲ್ಲ. ನಾವು ನಿಜವಾದ ಪ್ರಾಮಾಣಿಕ ಹೋರಾಟಗಾರರು ಇವತ್ತು KRS ಪಕ್ಷದಲ್ಲಿ ಏನು ಕೆಲಸ ಮಾಡ್ತಾ ಇರೋರು. ಹಂಗಾಗಿ ನಿಮ್ಮ ಈ ಗೊಡ್ಡು ಬೆದರಿಕೆಗೆ ನಾವು ಎದುರುವಂತ ಮಕ್ಕಳು ಅಲ್ವೇ ಅಲ್ಲ. ಏನೋ ಪುಕ್ಲು ತಂದು ಅಥವಾ ಹೊಂದಾಣಿಕೆ ಇದನ್ನ ಮಾಡ್ಕೊಂಡು ಕೆಲಸ ಮಾಡೋದಾಗಿದ್ರೆ ಇವತ್ತು ರಾಜಕೀಯದಲ್ಲಿ ಇನ್ನೂ ಏನೇನೋ ಬೇರೆ ರೀತಿ ಬೆಳೀತಾ ಇದ್ವಿ ನಾವು. ಆದ್ರೆ ಇವತ್ತು ನಾವು ಒಂದಿಷ್ಟು ಸಮಾಜದ ಸಾಮಾಜಿಕ ಮೌಲ್ಯಗಳನ್ನ, ಆದರ್ಶಗಳನ್ನ ಬಿಡಬಾರ್ದು, ಅದ್ರ ಹಾದಿಯಲ್ಲೇ ಹೋಗ್ಬೇಕು ಅನ್ನೋ ನಮ್ಮ ರವಿಕೃಷ್ಣ ರೆಡ್ಡಿ ಅವರ ಒಂದು ನಿಶ್ಚಲ ಇದರಿಂದ ಏನೋ ಒಂದು ಉದ್ದೇಶ ನಾವು ಇಟ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇರೋ ಕಾರಣಕ್ಕೆ ಇದನ್ನೆಲ್ಲ ನಾವು ಇದಕ್ಕೆಲ್ಲ ಎದುರೋರು ಅಲ್ಲ. ಮತ್ತೆ ಇಂಥವ್ರನ್ನ ನಾವು ನೀವು ಯಾವ್ದು ಸುಮ್ಮನೆ ದುಡ್ಡುಗೋಸ್ಕರ ಇನ್ಯಾವುದಕ್ಕೋಸ್ಕರ ಕೆಲಸ ಮಾಡ್ತಾವ್ರು ನಿಮ್ಮಂಥವ್ರಿಗೆ ಎದುರು ಬಿಟ್ರೆ ಅದು ಇನ್ನೂ ಅಸಹ್ಯ ಅದು. ಹಂಗಾಗಿ ನಾವು ಎದುರು ಮಕ್ಕಳಲ್ಲ, ನೀವು ಇದನ್ನ ಏನೇ ಎದುರಿಸಿದ್ರು. ಮತ್ತೆ ನಾನು ಪೊಲೀಸರಿಗೆ ಹೇಳೋದು, ಇದನ್ನ ಇಲ್ಲಿ ಅಲ್ಲೇ ಬಿ ರಿಪೋರ್ಟ್ ಹಾಕ್ಬೋದು, ಎತ್ತು ಅವರು ಸ್ವತಃ ಅವರೇ ಸಾಕ್ಷಿಯಾಗಿದ್ದಾರೆ, ಬಿ ರಿಪೋರ್ಟ್ ಹಾಕ್ಬೋದಿತ್ತು. ಮತ್ತೆ ಇವ್ರೇನು ಇವರು ಓಪನ್ ಆಗಿ ನಮ್ಮವ್ರು ಏನೂ ಮಾಡದೆ ನಮ್ಮವ್ರ ಮೇಲೆ, ಈಗ ನೆನ್ನೆ ಚಿತ್ರದುರ್ಗದಲ್ಲಿ ನಮ್ಮವರೊಬ್ಬರ ಮೇಲೆ ಶಾಂತಿ ಭಂಗ ಅಂದ್ರೆ ಯಾವುದೋ ಒಂದು ಇದರ ಲಂಚ ತಗೊಂಡಿದ್ದನ್ನ ಹಿಡ್ದಿರೋದನ್ನ ಶೇರ್ ಮಾಡಿರೋದಕ್ಕೆ ಯಾರೋ ನಮ್ಮವರೊಬ್ರು ಲಂಚ ತಗೊಂಡಿದ್ದನ್ನ ಪೊಲೀಸ್ 50,000 ಲಂಚ ತಗೊಂಡಿದ್ದಾನೆ ಅಂತ ಯಾರೋ ಒಬ್ರು ವಿಡಿಯೋ ಮಾಡಿರೋದನ್ನ ನಮ್ಮ ಯಾರೋ ಅರುಣ್ ಕುಮಾರ್ ಅಲ್ಲ ಸಾರಿ ನೆಲಮಂಗಲ ನಿಖಿಲ್, ದೇವನಹಳ್ಳಿ ನಿಖಿಲ್ ಅವರು ನೆಲಮಂಗಲದಲ್ಲಿ ಮಾಡಿದಂಥ ವಿಡಿಯೋನ ಚಿತ್ರದುರ್ಗದಲ್ಲಿ ಮಹೇಶ್ ನಗರಗೆರೆ ಅನ್ನೋರು ಶೇರ್ ಮಾಡ್ತಾರೆ ಅದನ್ನ. ಈ ತರ ಹಿಂಗಾಗಿದೆ ಅನ್ನೋದನ್ನ ಮಾಮೂಲಿ ಫೇಸ್ಬುಕ್ ಎಲ್ಲ ಶೇರ್ ಮಾಡ್ತಾ ಇರ್ತಾರೆ ಆದಾಗ. ಸೊ ಅದನ್ನ ಇಟ್ಕೊಂಡು ಪೊಲೀಸವರು ಅವ್ರ ಮೇಲೆ ಕೇಸ್ ಹಾಕಿದ್ದಾರೆ. ಈಗ ಇವರು ಯಾರು DSS ಅಂತ ಅನ್ಕೊಂಡು ಹೇಳ್ಕೊಂಡು ಅವರು ಆ ಪಕ್ಷಕ್ಕೂ ಅಂದ್ರೆ ಆ ಸಂಘಟನೆಗೂ ಕೆಟ್ಟ ಹೆಸರು ತರೋದಲ್ಲದೆ ಓಪನ್ ಆಗಿ ನೀವು ಕಂಬ ಕಟ್ಟೊಡಿತೀವಿ ಹಂಗೆ ಹಿಂಗೆ ಅಂತ ಇಷ್ಟೊಂದು ಓಪನ್ ಆಗಿ ತುಂಬಾ ರಾಜಾರೋಷವಾಗಿ ಈ ತರ ಮಾಡುವಾಗ ಪೊಲೀಸರು ಕೈ ಕೊಟ್ಕೊಂಡು ಕೂತ್ಕೋತಾರೆ, ಅದನ್ನ ಕೇಳಿಸ್ಕೊಂಡು ಸುಮ್ಮನೆ ಆಗ್ತಾರೆ ಅಂತಂದ್ರೆ ನಿಜವಾಗ್ಲೂ ಈ ವ್ಯವಸ್ಥೆ, ಪೊಲೀಸ್ ವ್ಯವಸ್ಥೆ KRS ಪಕ್ಷದ ವಿರುದ್ಧವಾಗಿದೆಯೋ, ಸಾಮಾನ್ಯರ ವಿರುದ್ಧವಾಗಿದೆಯೋ, ಈ ತರ ಬಲ್ಲವರ ಅಡಿಯಾಳಾಗಿದೆಯೋ ಅನ್ನೋದು ನಮ್ಗೆಲ್ಲರೂ ಗುಮಾನಿ ಅಥವಾ ಅನುಮಾನ ಹುಟ್ಟುತ್ತೆ. ಆ ಕಾರಣಕ್ಕೆ ಇದೆಲ್ಲವನ್ನು ಪರಿಶೀಲಿಸಿ ಮುಂದಕ್ಕೆ ನಾವೇನೆಲ್ಲ ಏನೆಲ್ಲ ಮಾಡ್ಬೋದು, ನಮ್ಮೆಲ್ಲ ಇವತ್ತು ಕಾರ್ಯಕರ್ತರು ಬಂದಿದ್ದಾರೆ, ಏನೆಲ್ಲ ಮುಂದೆ ಏನ್ ಮಾಡ್ಬೋದು ಅನ್ನೋದು ನಾವು ಮಾಡ್ತೀವಿ. ಸದ್ಯಕ್ಕೆ ಇಷ್ಟು ನನ್ನ ಹೇಳಿ ನಮ್ಮ ಜೀವನವರು ರಾಜ್ಯ ಸಂಘಟನಾ ಕಾರ್ಯದರ್ಶಿಗಳು ಅವರು ಮುಂದಕ್ಕೆ ಇದು ಮಾಡಲಿ ಅಂತ ನಾನು ತಿಳಿಸ್ತೀನಿ.
ಸ್ನೇಹಿತರಿಬ್ಬರು ಹೇಳಿದ್ರು ಯಾವ ರೀತಿ ಏನಾಗಿದೆ, ಯಾವ ರೀತಿ ಘಟನೆ ನಡೆದಿದೆ ಅಂತ. ಪೊಲೀಸ್ ಇಲಾಖೆ ಈ ವಿಚಾರದಲ್ಲಿ ಪೊಲೀಸ್ ಇಲಾಖೆ ಯಾವ ರೀತಿ ನಡ್ಕೊಂಡಿದೆ, ಯಾಕೆಂದರೆ ನೇರವಾಗಿ ನಮ್ಮ ಪಕ್ಷದ ಚೆನ್ನಯ್ಯ ಮತ್ತು ತಿಮ್ಮಪ್ಪ ಇಬ್ಬರು ಘಟನಾ ಸ್ಥಳದಲ್ಲಿ ಇದ್ದಂಥವ್ರು, ಮತ್ತು ಅವ್ರ ಮೇಲೆ ಹಲ್ಲೆ ಆಗಿರುವಂಥದ್ದು ವಿಡಿಯೋದಲ್ಲಿ ಪೂರ್ತಿಯಾಗಿದೆ, ಲೈವ್ ಆಗಿದೆ. ಇವರು ನಾವು ಕೊಟ್ಟಂತಹ ದೂರಿಗೆ ಇಷ್ಟೊತ್ತಿಗಾಗಲೇ ಇಬ್ಬರನ್ನ ಬಂಧಿಸಬೇಕಿತ್ತು. ಯಾರು ನಮ್ಮ ಮೇಲೆ ಹಲ್ಲೆ ಮಾಡಿದ್ರೋ ಅವ್ರನ್ನ ಬಂಧಿಸುವಂಥ ಕೆಲಸ ಮಾಡಬೇಕಿತ್ತು. ಆದರೆ ಇದುವರೆಗೂ ಆ ಕೆಲಸವನ್ನ ಪೊಲೀಸ್ ಇಲಾಖೆ ಪೊಲೀಸ್ನವರು ಮಾಡಿಲ್ಲ. ಅದ್ರ ಬದಲಾಗಿ ಮಾರನೇ ದಿನ ರಾತ್ರಿ ಇನ್ನೊಂದು ಕಂಪ್ಲೇಂಟ್ ತಗೋತಾರೆ. ಯಾಕೆಂದ್ರೆ ಇವ್ರು ದೂರು ಕೊಟ್ಟಿದ್ದಾರೆ. ಯಾಕಂದ್ರೆ ಇದ್ರಲ್ಲಿ ಸತ್ಯಾಂಶ ಇದೆ. ನಾವು ಮಾಡಿರುವಂಥದ್ದು ಒಂದು ತಾಲೂಕಿನಿಂದ ತಾಲೂಕಿಗೆ, ಜಿಲ್ಲೆಯಿಂದ ಜಿಲ್ಲೆಗೆ ಬಂದ್ಬಿಟ್ಟಿದೆ ಆ ಗಾಡಿ, ಯಾವುದೇ ರೀತಿಯ ಅನುಮತಿ ಇಲ್ಲದೆ. ಏನ್ ಹೇಳ್ತಾರೆ ಇವರು, ಎಕ್ಸಿಕ್ಯೂಟಿವ್ ಆಗಿರುವಂಥ, ಎಕ್ಸಿಕ್ಯೂಟಿವ್ ಜಾಬಲ್ಲಿ ಇರುವಂಥವ್ರು ಆ ಕಾರ್ಯರ್ತವ್ಯ ನಿರ್ವಹಿಸುವಂಥ ಸ್ಥಳದಲ್ಲೇ ಇರಬೇಕು. ಅಥವಾ ಬೇರೆ ತಾಲೂಕಿಗೆ ಬರ್ತೀವಿ ಅಥವಾ ಅವ್ರ ಗ್ರಾಮಕ್ಕೆ ಬರ್ತೀವಿ ಅಂದ್ರೆ ಪೂರ್ವಾನುಮತಿ ತಗೋಬೇಕು. ಏನಕ್ಕೆ ಈ ಗಾಡಿನ ನಾನು ತಗೊಂಡು ಹೋಗ್ತಾ ಇದ್ದೀನಿ, ಸರ್ಕಾರಿ ವಾಹನವನ್ನ ಯಾಕೆ ತಗೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ಪೂರ್ವಾನುಮತಿಯನ್ನ ಪಡೆದು ಬರಬೇಕಿತ್ತು. ಇದು ಯಾವುದೂ ಆಗಿಲ್ಲ. ಏಕಾಏಕಿ ನಮ್ಮ ನೋಡಿದ್ರು ಆ ಗಾಡಿನ ಮಾಗಡಿಯಲ್ಲಿ ನಿಂತಿರೋದು, ಅವ್ರ ಮನೆ ಶೆಡ್ಡಲ್ಲಿ ನಿಂತಿರೋದನ್ನ ನೋಡಿ ಅವ್ರ ಮೇಲೆ ಪ್ರಶ್ನೆ ಮಾಡಿದಂಥ ಸಂದರ್ಭದಲ್ಲಿ ಯಾರೋ ಒಂದು 4 ಜನ ಗೂಂಡಾಗಳನ್ನ ಕಳಿಸಿ ನಮ್ಮವ್ರ ಮೇಲೆ ಹಲ್ಲೆ ಮಾಡಿದಂಥ ಸಂದರ್ಭದಲ್ಲಿ ಪೊಲೀಸ್ನವರು ಅಲ್ಲಿ ಬಂದಿದ್ದಾರೆ. ಚಂದ್ರಶೇಖರ್ ಅವರು ಈ ರೀತಿ ಹಲ್ಲೆ ಆಗ್ತಾ ಇದೆ ಅಂತ ಗೊತ್ತಾದ ನಂತರ ಪೊಲೀಸ್ನವ್ರನ್ನ ಅಲ್ಲಿ ಕಳಿಸಿದ್ದಾರೆ. ಸ್ಥಳದಲ್ಲೇ ಪೊಲೀಸ್ನವ್ರ ಮುಂದೆ ಇವ್ರಿಗೆ ಹಲ್ಲೆ ಆಗಿರ್ಬೋದು. ಇದಕ್ಕೆ ನೇರ ಸಾಕ್ಷಿಗಳೇ ಅವರು. ನಾವು ಏನ್ ಕೊಟ್ಟಂತ ದೂರನ್ನ ಸ್ವೀಕರಿಸಿದ್ರು, ಅವರಿಬ್ಬರನ್ನ ಬಂಧಿಸಬೇಕಿತ್ತು. 7ನೇ ತಾರೀಕು ಆಗಿರುವಂತ ಘಟನೆ ಇಲ್ಲಿವರೆಗೂ ಅವ್ರನ್ನ ಬಂಧಿಸಿಲ್ಲ. ಅದು ಬಿಟ್ಟು ನಮ್ಮ ಪಕ್ಷದ ಏನು ರಾಮನಗರ ಜಿಲ್ಲಾಧ್ಯಕ್ಷರು ಅವತ್ತು ಸ್ಥಳದಲ್ಲೇ ಇರಲಿಲ್ಲ, ಘಟನಾ ಸ್ಥಳದಲ್ಲಿ ಇರಲಿಲ್ಲ, ಅವರು ಸ್ಟೇಷನ್ ಹತ್ರ ಇದ್ದಿದ್ದು. ಇವ್ರನ್ನ ಮತ್ತೆ ಚಂದ್ರಶೇಖರ್ ಪ್ರಧಾನ ಕಾರ್ಯದರ್ಶಿಗಳನ್ನ ಮತ್ತೆ ಇವರಿಬ್ಬರನ್ನ FIR ಅಲ್ಲಿ ಫಿಕ್ಸ್ ಮಾಡಿ, ಯಾಕೆಂದ್ರೆ ಇವಾಗ ನಾವು ಬಂಧಿಸಿ ಅಂತ ಅವ್ರಿಗೆ ಏನಾದ್ರು ಆಗ್ರಹ ಮಾಡಕ್ ಹೋದಾಗ ನಿಮ್ಮ ಮೇಲೂ ಕೇಸಾಗಿದೆ ಈ ರೀತಿಯಾಗಿ ಹೇಳಿ ನುಳ್ಸ್ಕೋಬಹುದು. ಅವ್ರಿಗೆ ಯಾವ ಒತ್ತಡ ಇದೆಯೋ ಗೊತ್ತಿಲ್ಲ. ಪೊಲೀಸ್ನವ್ರಿಗೆ ಪಾಪ ಯಾರ್ಯಾರು ಪ್ರೆಷರ್ ಮಾಡಿದಾರೋ, ಏನೇನು ಒತ್ತಡ ಇದೆಯೋ, ಮಾಡದೇ ದಿನ ರಾತ್ರಿ ಇವ್ರ ಮೇಲೆ FIR ಮಾಡ್ತಾರೆ ಅಂದ್ರೆ ಇದಕ್ಕೇನು? ದಯಮಾಡಿ ಪೊಲೀಸ್ ಇಲಾಖೆ, ಪೊಲೀಸ್ನವರು ತಮ್ಮ ಕರ್ತವ್ಯವನ್ನ ನಿಷ್ಠೆಯಿಂದ ಮಾಡಬೇಕು. ಪೊಲೀಸ್ನವರು ನಾಯಿ ಹೀರೋಗಳಾಗಬೇಕಿತ್ತು. ಸಿಂಗಂ ಸಿಂಗಂ ಅಂತ ಹೇಳ್ಕೊಂಡು ಓಡಾಡೋದಲ್ಲ, ನಿಜವಾದ ಹೀರೋಗಳು. ಏನಾಗಿದೆ, ಘಟನೆ ಏನಿದೆ ಅಂತ ಪೂರ್ಣ ಮಾಹಿತಿ ಇದೆ. ಆ ಮಾಹಿತಿ ಪ್ರಕಾರ ಇವರಿಬ್ಬರನ್ನ ಬಂಧಿಸೋದು ಬಿಟ್ಬಿಟ್ಟು, ಯಾರ್ಯಾರ ಮೇಲೆ ಹಲ್ಲೆ ಮಾಡಿದ್ರು, ಅವಾಚ್ಯ ಶಬ್ದಗಳಿಂದ ನಿಲ್ಸಿದ್ರು, ಇವ್ರನ್ನ ಬಂಧಿಸೋದು ಬಿಟ್ಬಿಟ್ಟು ನಮ್ಮವ್ರ ಮೇಲೆ FIR ಮಾಡ್ತಾರೆ. ಇದನ್ನ ನಾವು ಖಂಡಿಸ್ತೀವಿ. ಈಗ ಏನು ಮಾಗಡಿ ಪೊಲೀಸ್ ಠಾಣೆಗೆ ಹೋಗಿ ಕೇಳ್ತೀವಿ, ಯಾಕೆ ಈ ತರ ಆಯ್ತು, ಏನಾಗಿದೆ, ಈ ಘಟನೆಯ ವಿವರವನ್ನು ಅವ್ರು ಕೊಡ್ಬೇಕು ನಮ್ಗೆ, ಯಾಕೆ ಇವ್ರನ್ನ ಬಂಧಿಸಕ್ಕಾಗಿಲ್ಲ ಇದುವರೆಗೂ ಅಂತ ಹೇಳಿ ಇದನ್ನ ಕೇಳುವಂತ ಕೆಲಸ ನಾವೀಗ ಮಾಡ್ತೀವಿ. ಇಷ್ಟನ್ನು ಹೇಳ್ತೀನಿ. ನಮಸ್ಕಾರ.
ನೀವೆಲ್ಲ ನೋಡಿರ್ತೀರ, ನಾವು ಸಾಕಷ್ಟು ಇದ್ರ ವಿಚಾರವಾಗಿ ಕಾನೂನಾತ್ಮಕವಾಗಿ ಏನು ಮಾಡಬೇಕು ನಾವು ಅದನ್ನೆಲ್ಲ ಮಾಡಿದ್ವಿ. ಒಂದು ಜಿಲ್ಲೆಯಿಂದ ಇನ್ನೊಂದು ಜಿಲ್ಲೆಗೆ ಸರ್ಕಾರಿ ವಾಹನ ಇಷ್ಟು ಮಟ್ಟಿಗೆ ಬಂದು ಇಲ್ಲಿ ನಿಲ್ಸ್ಕೊತಾರೆ ಅಂದರೆ ಇನ್ಯಾವ ಉದ್ದೇಶ ಇರ್ಬೋದು ಈ ಅಧಿಕಾರಿಗೆ. ಮತ್ತು ಈ ಅಧಿಕಾರಿ ಶಿವರಾಜಯ್ಯ, ತುರುವೇಕೆರೆ ತಾಲೂಕಿನ ಶಿವರಾಜಯ್ಯನವರು ಇವು ಆಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಕಳೆದ ಒಂದು ವರ್ಷದಿಂದ, ಒಂದೂವರೆ ವರ್ಷದಿಂದಲೂ ಸಹ ನಾನು ಕುಣಿಗಲ್ನ ಅಂಚಪಾಳ್ಯದಿಂದಲೂ ಸಹ ಅಂಚಪಾಳ್ಯ ಅನ್ಸುತ್ತೆ, ಅಂಚಪಾಳ್ಯದ ಹತ್ರ ನಮಗೆ ಸಿಕ್ಕಿದ್ರು. ನಾನೇ ಖುದ್ದಾಗ ಗಾಡಿ ಹಿಡಿದು ಅವ್ರಿಗೆ ಹೇಳಿ ತಿಳಿ ಹೇಳಿ ನನ್ನ ಸ್ವಂತ ವಾಹನದಲ್ಲಿ ನಾನು ಕರ್ಕೊಂಡೋಗಿ ತುರುವೇಕೆರೆ ಒಂದು ಗಡಿ ಭಾಗಕ್ಕೆ ನಾನು ಬಿಟ್ಟಿರ್ತೀನಿ ಕಳೆದ ಒಂದೂವರೆ ವರ್ಷದಿಂದ. ಮತ್ತೆ ಅದಾದ ಈಗ ಕಳೆದ ಒಂದೆರಡು ತಿಂಗಳಿಂದಲೂ ಸಹ ಕುಣಿಗಲಲ್ಲಿ ಟೌನ್ ಹತ್ರ ನಿಂತಿರ್ತದೆ ಇದೇ ವೆಹಿಕಲ್ಲು. ನಮ್ಮವರೇ ಅವರು ಮಂಜುನಾಥ್ ಅಂತ ಫೋನ್ ಮಾಡ್ತಾರೆ, ಚೆನ್ನೈಯವರೇ ತುರುವೇಕೆರೆ ಗಾಡಿಲಿದೆ ಅಂತಂದಾಗ ನನಗೆ ಫೋನ್ ಮಾಡಿ ಅವ್ರ ಗಾಡಿ ಹಿಡಿದಾಗ ಇದೇ ಶಿವರಾಜಯ್ಯನವರು ಅಣ್ಣ ಗಾಡಿ ಇಲ್ಲಿ ನಾವು ಬಂದ್ಬಿಟ್ಟಿದ್ವಿ, ತುಮಕೂರು ಮೀಟಿಂಗ್ ಐತೆ, ಇದೊಂದು ಸ್ವಲ್ಪ ಬಿಡಿಸ್ಕೊಳ್ಳೋಣ ಅಂತ ಹೇಳ್ತಾರೆ. ನಾನು ಆಗ ಬಿಡಿ ಹೋಗ್ಲಿ ಮಂಜುನಾಥ್, ಅಲ್ಲೆಲ್ಲೋ ತುಮಕೂರಿಗೆ ಮೀಟಿಂಗ್ ಹೋಗ್ತೀರ ಅಂತೇಳಿ ನಾನು ಹೇಳಿ ಆಗ್ಲೂ ಬಿಡಿಸಿರ್ತೀನಿ. ಕಳೆದ ಘಟನೆಯಲ್ಲಿ, ಕಳೆದ ಒಂದು ವಾರದ ಘಟನೆಯಲ್ಲಿ ನಮಗೆ ಮಾಹಿತಿ ಬರುತ್ತೆ. ನಾವಿದೇ ಬೆಂಗಳೂರು ಮಾರ್ಗವಾಗಿ ಬರೋ ಸಂದರ್ಭದಲ್ಲಿ ಒಂದು ಮಾಹಿತಿ ಬರುತ್ತೆ, ಈ ಥರ ಇದೆ ಗಾಡಿ ಶೆಡ್ಡಲ್ಲಿ ಹಾಕಿದ್ದಾರೆ ಗಾಡಿ ಅಂತ ಅಂದಾಗ ನಾವು ಅಲ್ಲಿ ಹೋಗಿ ಫೋನ್ ಮಾಡ್ತೀವಿ. ಶೆಡ್ GPS photos ಎಲ್ಲ ವಿಡಿಯೋ ತೆಗೆದಿದ್ದೀವಿ. ಅಲ್ಲಿ ಹೋಗಿದ್ದು ನಾವು 3 ಗಂಟೆಗೆ GPS photos ಮತ್ತು ಒಂದು ವಿಡಿಯೋ ಇದೆ, ಅದು ಎಲ್ಲ ಅಪ್ಡೇಟ್ ಮಾಡಿದ್ದೀನಿ ನಾನು. ಅದಕ್ಕೆ ಇದೊಂದು ಗೊಂದಲವಿದ್ದ ವಿಚಾರ ಏನಂತಂದ್ರೆ, ಕೆಲವರು ಒಂದಷ್ಟು ಹಿತೈಷಿಗಳು ರಾತ್ರಿ ಹೊತ್ತು ಯಾವಾಗ ಹೋಗ್ಬೇಕಾಯ್ತು, ನಾವು ರಾತ್ರಿ ಹೊತ್ತು ಹೋಗಿಲ್ಲ, ನಾವು ಹೋಗಿರೋದು 3 ಗಂಟೆಲಿ. 3 ಗಂಟೆಲಿ ಹೋದಂಥ ಸಂದರ್ಭದಲ್ಲಿ ಇವಾಗ ಖುದ್ದು ಇವಾಗ ಫೋನ್ ಮಾಡ್ತೀನಿ, ಹಣ ಹಿಂಗೆ ಫೋನ್ ಎತ್ತಲ್ಲ, ಒಂದು 4 ಸಲ ಫೋನ್ ಮಾಡ್ತೀನಿ, ಫೋನ್ ಎತ್ತಲ್ಲ. ಸರಿ ಆಯ್ತು ಇರಲಿ ಅಂತ ಅಂದ್ಬಿಟ್ಟು ಬರಲಿ. ನಮ್ಮ ಉದ್ದೇಶ ಇಷ್ಟೇ, ಈ ನಮ್ಮ ಕಾರಣ ನಮ್ಮ ತಾಲೂಕಿನ ಸೊತ್ತು, ನಮ್ಮ ತಾಲೂಕಿನ ಸಂಪತ್ತು ಇದು ಈ ಸರ್ಕಾರಿ ವಾಹನ, ಇದನ್ನ ನಾನು ಅಲ್ಲಿಗೆ ಕಳಿಸ್ಬೇಕು, ನಮ್ಮ ತುರುವೇಕೆರೆ ತಾಲೂಕಿಗೆ ಸೇರಿಸ್ಬೇಕು, ಅದೊಂದೇ ಉದ್ದೇಶ ಆಗಿತ್ತು. ಫೋನ್ ಮಾಡ್ತೀನಿ, ಫೋನ್ ಮಾಡಿದಂಥ ಒಂದ್ಸಲ ರಿಸೀವ್ ಮಾಡ್ತಾರೆ. ರಿಸೀವ್ ಮಾಡಿ ಫೋಟೋಸು ಮತ್ತೆ ಅವ್ರಿಗೆ ವಾಟ್ಸಪ್ ಮಾಡ್ತೀನಿ ನಾನು, ಸರಿ ಇಲ್ಲಿದೆ ಅಂತ. ಅದು ನೋಡಾದ್ಮೇಲೆ ಫೋನ್ ರಿಸೀವ್ ಮಾಡ್ತಾರೆ, ಸರ್ ಇಲ್ಲಿದೆ ನಿಮ್ಮ ಗಾಡಿ, ದಯವಿಟ್ಟು ನೀವು ಇಲ್ಲಿ ಬರಬೇಕು ಅಂತ ಅಂದಾಗ, ಆಯ್ತಣ್ಣ ಬರ್ತೀನಿ, ನಾನು ತುಮಕೂರಲ್ಲಿ ಇದ್ದೀನಿ, ಒಂದು 2 ಅವರ್ ಆಯ್ತಿದೆ, ಮತ್ತೆ ಗಾಡಿ ಕೆಟ್ಟೋಗಿದೆ ಅಂತ ಇನ್ನೊಂದೇನೋ ಒಂದು ಉತ್ತರ ಹೇಳ್ತಾರೆ, ಗಾಡಿ ಕೆಟ್ಟೋಗಿದೆ, ಸರಿ ಆಯ್ತು ಬನ್ನಿ ಸರ್, ನಾನು ಡ್ರೈವರೇನೆ, ನಾನು ಗಾಡಿ ಸ್ಟಾರ್ಟ್ ಮಾಡ್ತೀನಿ ಬನ್ನಿ ಅಂತ ಹೇಳ್ತೀನಿ. ಉದ್ದೇಶ ಇಷ್ಟೇ, ನಮ್ಮ ಕಣ್ಮುಂದೆ ಗಾಡಿ ಸ್ಟಾರ್ಟ್ ಆಗಬೇಕು, ಆ ಕಾರು ತುರುವೇಕೆರೆ ತಲುಪಬೇಕು. ಬೇರೆ ದುರುದ್ದೇಶ ಇಟ್ಕೊಂಡು ನಾವಿಲ್ಲಿ ಬಂದಿಲ್ಲ. ಆ ಥರ ನಮಗೆ ಹಿಂದೆಲ್ಲ ಕೆಲವೊಂದು ಆಮಿಷಗಳು ಸಾಕಷ್ಟು ಬಂದವೆ, ಅದನ್ನ ಒಂದು ಧಿಕ್ಕರಿಸಿ KRS ಪಕ್ಷಕ್ಕೆ ನಾವು ಉತ್ತಮವಾದ ಒಂದು ನಾವಿಲ್ಲಿ ಇದಾಗಿದ್ದೀವಿ, ಪ್ರಜೆ ಆಗಿದ್ದೀವಿ, ಒಂದಷ್ಟು ಸಮಾಜಮುಖಿಯಾದ ಕೆಲಸಗಳು ನಾವು ಮಾಡ್ತಾ ಇದೀವಿ ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾ ಇದ್ದೀವಿ. ಮುಂದೆ ಕಾನೂನಾತ್ಮಕವಾಗಿ ಏನೇನು ಹೋರಾಟ ಆಗೋದು ಅದಾಗುತ್ತೆ. ಮತ್ತೆ ನಾಳೆ 16/5, ನಾಳೆ ಶುಕ್ರವಾರ ಇದೇ ವಿಚಾರವಾಗಿ ನಮ್ಮ ತಿಮ್ಮಪ್ಪನಿಗೆ ಮಾರಣಾಂತಿಕವಾಗಿ ಹಲ್ಲೆ ಮಾಡಿದಂಥ ಸಂದರ್ಭ ಒಂದು ವಿಚಾರವಾಗಿ ನಾವು ತುರುವೇಕೆರೆಯಲ್ಲಿ ಒಂದು ಪ್ರತಿಭಟನಾ ಕಾರ್ಯಕ್ರಮ ಮಾಡ್ತಾ ಇದ್ವಿ. ತಾಲೂಕಿನ ಶಿವರಾಜಯ್ಯನವರ ವಿರುದ್ಧವಾಗಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನಾ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಸರಿ, ಈ ಕ್ರಮದಲ್ಲಿ ಮುಂದಿನ ಕ್ರಮ ಏನು ನಿಮಗೆ?
ಈಗ ನಾವು ಆಲ್ರೆಡಿ CEOಗೆ, ಏನು ತುಮಕೂರು ಜಿಲ್ಲೆಯಲ್ಲಿರುವಂತಹ CEOಗೆ ಒಂದು ಪತ್ರವನ್ನು ಕೊಟ್ಟಿದ್ದೀವಿ ಮತ್ತೆ ಆಗ್ರಹ ಮಾಡಿದ್ದೀವಿ. ಏನಂದ್ರೆ ಇದು ಮೊದಲನೇ ಸಲ ಅಲ್ಲ, ಈ ರೀತಿಯಾಗಿ ವಾಹನ ದುರ್ಬಳಕೆ ಆಗ್ತಾ ಇರುವಂತದ್ದು ಇದು ಮೊದಲನೇ ಸಲ ಅಲ್ಲ. ಹಾಗಾಗಿ ಇವ್ರ ಮೇಲೆ ನೀವು ಕ್ರಮ ವಹಿಸಲೇಬೇಕು ಅಂತ. ಆಮೇಲೆ ನಮ್ಗಿರುವಂತಹ ಮಾಹಿತಿ ಪ್ರಕಾರ ಬಹುತೇಕವಾಗಿ ಇವರು EO ಏನು ಶಿವರಾಜಯ್ಯ ಇದ್ದಾರೆ, ತುರುವೇಕೆರೆಯಲ್ಲಿ ಅವ್ರ ಕಚೇರಿಯಲ್ಲಿ ಸಿಗೋದೇ ಇಲ್ಲ. ಇದು ಒಂದು ದೊಡ್ಡ ಸಮಸ್ಯೆ. ಇವತ್ತು ಅಲ್ಲಿ ಒಂದೆರಡು ಮೂರು ಗ್ರಾಮ ಪಂಚಾಯತಿಗಳಿಗೆ PDOಗಳನ್ನು ಹಾಕಕ್ಕಾಗಿಲ್ಲ. ಅವನು ಇರೋ PDOಗಳು ನಮಗೆ ಒಂದು ಸ್ಥಳ ಬಿಟ್ಟು ಇನ್ನೊಂದು ಸ್ಥಳಕ್ಕೆ ಟ್ರಾನ್ಸ್ಫರ್ ಆಗಿದ್ರು ಸಹ ಹೋಗ್ತಾ ಇಲ್ಲ. ಅದ್ರ ಜವಾಬ್ದಾರಿಯುತವಾದಂಥ ಕೆಲಸಗಳಿದಾವೆ, EO ಅದನ್ನ ಸರಿಯಾಗಿ ನಿರ್ವಹಿಸ್ತಾ ಇಲ್ಲ. ಈ ರೀತಿಯಾಗಿ ಸುಮಾರು ದೂರುಗಳು ತುರುವೇಕೆರೆ ತಾಲೂಕಿನಲ್ಲಿ ಇದಾವೆ. ಆಮೇಲೆ ಇವಾಗ ಏನು ವಾಹನಕ್ಕೆ ಸಂಬಂಧಪಟ್ಟಂಗೆ ನಾವು ಆಲ್ರೆಡಿ CEO ಅವ್ರ ಗಮನಕ್ಕೆ ಮೊದಲನೇ ಬಾರಿನೇ ತಂದಿದ್ವಿ, ಅಂದ್ರೆ ಮೌಖಿಕವಾಗಿ ಹೇಳಿದ್ವಿ, ಈ ರೀತಿಯಾಗಿ ಆಗ್ತಾ ಇದೆ, ತುರುವೇಕೆರೆಯಲ್ಲಿರುವಂತಹ EO ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ ಮತ್ತು ಈ ಅವ್ರ ವಾಹನವನ್ನು ಸಹ ಅನಧಿಕೃತವಾಗಿ ದುರ್ಬಳಕೆ ಮಾಡ್ಕೋತಾ ಇದ್ದಾರೆ. ಅವ್ರು ಇರುವಂತದ್ದು ತುರುವೇಕೆರೆಯಲ್ಲಿ ವಾಸ ಇರಬೇಕಿತ್ತು, ಆದ್ರೆ ಅವರು ಆ ವಾಸಸ್ಥಳದಲ್ಲಿ ಇಲ್ದಲೆ ಓಡಾಡ್ತಾ ಇದ್ದಾರೆ. ಈ ರೀತಿಯಾದಂಥದ್ದು ಸುಮಾರಿದೆ. ಹಾಗಾಗಿ ನಾವು CEOಗೆ ಮತ್ತು ದೂರನ್ನ ಕೊಡ್ತಾ ಇದ್ದೀವಿ. ಈಗೇನು ಮತ್ತೆ ಇನ್ನೊಂದು ಪೊಲೀಸ್ನವರು ಸರಿಯಾದಂತಹ ಕ್ರಮವನ್ನು ಜರುಗಿಸಿಲ್ಲ, ಮತ್ತೆ ಏನು ಬಂಧಿಸಬೇಕಾಗಿತ್ತು. ಇದಕ್ಕೆ ಸಂಬಂಧಪಟ್ಟಂಗೆ ರಾಮನಗರ ಜಿಲ್ಲಾ SP ಅವ್ರಿಗೆ ಇವತ್ತನೇ ಒಂದು ಆಗ್ರಹ ಪತ್ರವನ್ನ ಕೊಡ್ತಾ ಇದೀವಿ. ಕೂಡಲೇ ಬಂಧಿಸಬೇಕು, ಸರಿಯಾದಂತ ಅವ್ರ ಮೇಲೆ ಏನು ಅವ್ರು ಹೇಳ್ತಾ ಇದಾರಲ್ಲ ಕ್ರಮವನ್ನು ಜರುಗಿಸ್ಬೇಕು, ಸತ್ಯಾಂಶನ ಜನರಿಗೆ ತಿಳಿಸ್ಬೇಕು. ಇವತ್ತೇನು KRS ಪಕ್ಷದಲ್ಲಿ ಆರೋಪಗಳನ್ನ ಮಾಡ್ತಾ ಇದಾರಲ್ಲ, ಹೊಡೆದು ಹಲ್ಲೆ ಮಾಡಿ ದೈಹಿಕವಾಗಿ ಇವ್ರು ಬಂದು ಮೇಲ್ ಬಿದ್ದು ಹಲ್ಲೆ ಮಾಡಿ ಏನೇನು ಹೇಳ್ತಾ ಇದಾರಲ್ಲ, ಅದು ಸತ್ಯನೋ ಸುಳ್ಳು ಅನ್ನೋದನ್ನ ಮಾಗಡಿ ಜನಕ್ಕೆ ನಾವು ತಿಳಿಸ್ಬೇಕು ಇವತ್ತು. ಈ ವಿಚಾರವಾಗಿ ರಾಜ್ಯ ಏನು ರಾಮನಗರ ಜಿಲ್ಲಾ SP ಅವ್ರಿಗೆ ನಾವು ಒಂದು ಆಗ್ರಹ ಪತ್ರವನ್ನ ಕೊಡ್ತಾ ಇದೀವಿ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.